ನಮ್ಮ ವಸಂತ ನನ್ ಮಗಳ ಬಗ್ಗೆ ಎಷ್ಟು ಕೆಟ್ಟಾಗಿ ಮಾತಾಡಿದಿರ ಆದ್ರೆ ಮಾತಾಡಿದ್ರೆಲ್ಲ ದರ್ಶನ್ ಫ್ಯಾನ್ಗಳು ಅಂತ ನಂಗೆ ಚೆನ್ನಾಗಿ ಗೊತ್ತು ಆದ್ರ ಅವ್ಳು ತಪ್ಪು ಮಾಡಿದಾಳೆ ಮಾಡಿಲ್ವೋ ದಿವ್ಯ ಬಂದ್ ಗೊತ್ತಾಗುತ್ತೆ ಅವ್ಳ ಕೆಲಸ ಅವಳು ಮಾಡಿದಾಳೆ ನಿಮ್ ದರ್ಶನ್ ದರ್ಶನರು ಎಲ್ಲಾರ್ಗು ಬೇಕಾಗಿರ್ರೆ ಅವ್ರ ನಂಗೂ ದರ್ಶನ್ ಅಂದ್ರೆ ಇಷ್ಟ ನಮ್ಮ ಮಕ್ಳಿಗೂ ಇಷ್ಟ ನಮ್ಮ ಮಗನಿಗೂ ಇಷ್ಟ ಅಂದ್ರೆ ಅವಳಿಗೆ ಏನ್ ಕೆಲಸ ಕೊಟ್ಟಿದಾರೋ ಅದನ್ನ ಮಾತ್ರ ಮಾಡಿದಾರಪ್ಪ ಅವ್ರ ಬಗ್ಗೆ ಈಗ ಮಾತಾಡ್ಬೇಕು ಅಂದ್ರೆ ಅವ್ಳು ಬಂದು ಏನ್ ಉತ್ತರ ಕೊಡ್ಬೇಕೋ ಕೊಡ್ತಾಳೆ ಅದುವರೆಗೂ ನೀವು ಕೆಟ್ಟಾಗೆಲ್ಲ ಈಗ ವೈರಲ್ ಮಾಡ್ಬೇಡಿ ನಿಮ್ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇರ್ಬೇಕು ನನ್ ಮಗಳು ಯಾವಾಗ್ಲೂ ಬರ್ಬೇಕು ಅಂತ ನಾವು ಕೇಳ್ಕೊತಿದ್ರ ಅವತ್ತು ಅವ್ರ ಏನ್ ತಪ್ಪು ಮಾಡರೋ ಮಾಡಿವೋ ಅದು ದೇವ್ರು ನೋಡ್ಕೋತೇನೆ ಬಿ ಟಿವಿಲೂ ಕೆಲಸ ಮಾಡ್ತಿದ್ಲು ರಾಜ್ ದಿವ್ಸಲ್ಲೂ ಕೆಲಸ ಮಾಡ್ತಿದ್ಲು ಆದ್ರೆ ಏನ್ ಕೊಟ್ಟಿದ್ರು ಕೆಲಸನ ಅದನ್ನ ಮಾತ್ರ ಮಾಡ್ತಿದ್ಲು ನಿಮ್ಗಷ್ಟು ಇದ್ರೆ ಬಿ ಟಿವಿ ಮೇಲೆ ಮಾತ್ರ ಕೋಪ ತರ್ಸ್ಕೊಳ್ಳಿ ನನ್ ಮಗಳ ಬಗ್ಗೆ ಮಾತ್ರ ಕೋಪ ತರ್ಸ್ಕೊಬೇಡಿ ಅವಳು ಕೊಟ್ಟಿದ್ ಕೆಲಸ ಮಾತ್ರ ಮಾಡ್ತಿದ್ರಪ್ಪ ನಿಮ್ಮನೆ ಹೆಣ್ಮಕ್ಳಿಂತ ತಿಳ್ಕೊಳಿ ಅಷ್ಟೇ ನನ್ ಕೇಳೋದು ನೀವ್ ಅನ್ಕೊಳತರ ನನ್ ಮಗಳು ಕೆಟ್ಟೋಳಲ್ಲ ನನ್ ಮಗಳೂ ದರ್ಶನ್ ಫ್ಯಾನೇ ನಾವೂ ದರ್ಶನ್ ಫ್ಯಾನೆ ಎಲ್ಲ ಆದ್ರೆ ನೀವ್ ಏನ್ ಅನ್ಕೋತೀರ ಅಂದ್ರೆ ಅವ್ಳು ಕೆಟ್ಟೋಳು ಕೆಟ್ಟೋಳು ಅಂತೀರ ಅವಳು ಕೆಟ್ಟೋಳ ಅಲ್ಲ ಮುಂದ್ ಕಳಿಸಿ ಹಿಂದೆ ತಲೆ ಹೋದ್ರು ಅವ್ರು ಬಡೀತಾರೆ ಅವ್ರು ಬಡಿತಾರೆ ಅಂದ್ರೂ ಅವ್ರು ಒಳ್ಳೇರೇ ಅಂತಲೇ ಅನ್ಕೊಳ್ಳೋದ ಹೊರತು ಅವ್ಳ ಕೆಟ್ಟ ಹುಡುಗಿ ಅಲ್ಲ ನಿಮ್ ಇಷ್ಟ ದಿನ ನೀವ್ ಹೆಂಗ್ ಬೆಳೆಸಿದಿರೋ ದಿವಿನ್ನ ಅದೇ ರೀತಿ ಬೆಳೆಸ್ತೀರಾ ಅದೇ ರೀತಿ ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನ್ ನಂಬಿದಿನ ಅದು ಬಿಟ್ಟರು ನೀವ್ ಏನು ಕೇಳ್ಕೊಳದ ನಿಮ್ಮನ್ನ